ನೋಡಿ, ಮೊದಲನೇದಾಗಿ ಭಾರತ ದೇಶದಲ್ಲಿ ಇರುವ ಸಂಸ್ಕೃತಿ ಬಂದು ಹಿಂದೂ ಸಂಸ್ಕೃತಿ, ಅತ್ಯಂತ ಪ್ರಾಚೀನತಮವಾದಂತಹ ಸಂಸ್ಕೃತಿ. ಹಿಂದೂ ಸಂಸ್ಕೃತಿ ಅಂದರೆ ಏನು ಅಂತ ಕೇಳಿದ್ರೆ, ಪರರ ಮೇಲೆ ಆಕ್ರಮಣವನ್ನು ಮಾಡದೆ, ಯಾರಿಗೂ ಮನಸ್ಸನ್ನು ನೋವಿಸದೆ, ತನ್ನ ಇಷ್ಟ ಬಂದ ಧರ್ಮವನ್ನು ಆಚರಿಸ್ತಾ, ತನ್ನ ಇಷ್ಟ ಬಂದ ದೇವರನ್ನು ಪೂಜೆ ಮಾಡ್ತಾ, ಎಲ್ಲರ ಜೊತೆಯಲ್ಲಿ ಸೌಹಾರ್ದಯುತವಾಗಿರೋದೇ ಹಿಂದೂ ಸಂಸ್ಕೃತಿ. ನೀವು ಇದನ್ನು ಇತಿಹಾಸದ ಕಾಲಘಟ್ಟದಲ್ಲಿ ನೋಡಬಹುದು. ಐದು ಸಾವಿರ ವರ್ಷಗಳಿಂದ ನಾವು ಆಕ್ರಮಣ ಮಾಡಿದ್ದು ಯಾರ ಮೇಲೂ ಇಲ್ಲ, ಎಲ್ಲರ ಜೊತೆಯಲ್ಲಿ ಒಂದಾಗೋದು ಮತ್ತು ದೇವನೊಬ್ಬ ನಾಮ ಹಲವು ಅನ್ನುವಂತಹ ಒಂದು ಭಾವನೆ. ಈ ದೇವ ಯಾರು ಅಂತ ಕೇಳಿದ್ರೆ ಶ್ರೀರಾಮಚಂದ್ರ ಅನ್ನುವಂತಹ ನಂಬಿಕೆಯನ್ನು ಇಟ್ಕೊಂಡಿರೋರು ನಾವು. ನಮ್ಮಲ್ಲಿ ದೇವರನ್ನು ಬೇರೆ ಬೇರೆ ಥರ ನೋಡಿದ್ರು, ನಮ್ಮ ಭಾರತದಲ್ಲಿ ಎಲ್ಲರೂ ಸೇರಿ ಒಂದಷ್ಟು ಜಾಗಗಳನ್ನು ಅತಿ ಪವಿತ್ರತಮವಾದ ಜಾಗಗಳು ಅಂತ ಅಂದ್ಕೊಂಡಿದ್ರು. ಅಂತಹ ಪವಿತ್ರತಮವಾದ ಮೂರ್ಧ ಸ್ಥಾನದಲ್ಲಿ ಇದ್ದಂತಹ ಜಾಗವೇ ಅಯೋಧ್ಯೆ. ಅಯೋಧ್ಯ ಅಂತಂದ್ರೆ ಏನು ಅಂತ ಕೇಳಿದ್ರೆ ಗೆಲ್ಲಲಾಗದ್ದು ಅಂತ. ಯೋಧ್ಯ ಅಂದರೆ ಗೆದ್ದು ಗೆದ್ದು ಬಿಡ್ಬೋದು, ಅಯೋಧ್ಯ ಅಂದರೆ ಗೆಲ್ಲಲಾಗದ್ದು. ಅದರ ಮೂಲ ಸಾಧನೆ ಏನು ಅಂತ ಕೇಳಿದ್ರೆ, ನಮ್ಮ ವೇದ ಧರ್ಮಗಳ ಪ್ರಕಾರ ಅಯೋಧ್ಯೆ ಬೇರೆ ಎಲ್ಲೂ ಇಲ್ಲ, ನಾವೇ ಅಯೋಧ್ಯೆ. ಆ ದೇವ ಅಷ್ಟಾಚಕ್ರ ನವದ್ವಾರ ಅಂತ ಬರ್ತದೆ. ಅಯೋಧ್ಯೆಗೆ ಅಷ್ಟಚಕ್ರಗಳ ಮೇಲೆ ಒಂಬತ್ತು ದ್ವಾರಗಳಿತ್ತು ಅಂತ. ಒಂಬತ್ತು ದ್ವಾರ ಇರೋದು ಯಾವುದು? ನಮ್ಮ ಶರೀರ. ನಮ್ಮ ಶರೀರದಲ್ಲಿರುವಂತಹ ಒಳಗಡೆ ಇರುವ ರಾಮನೇ ಆತ್ಮಾರಾಮ, ಅವನೇ ಪರಮಾತ್ಮ. ನಾವು ಪೂಜಿಸುವ ಪರಮಾತ್ಮನನ್ನೇ ಇಟ್ಕೊಂಡಿರೋ ಜಾಗ. ಸೊ ಇಷ್ಟು ಪವಿತ್ರತಮವಾಗಿ ನಮಗೆ ನಮಗೆ ಶ್ರೇಷ್ಠವಾದದ್ದು ಅಂತ ಭಾವಿಸಿದಂತಹ ಒಂದು ಜಾಗ ಯಾವುದು ಅಂತ ಕೇಳಿದ್ರೆ ಅದು ಅಯೋಧ್ಯೆ. ನಮ್ಮ ಶರೀರಕ್ಕೆ ಸಮೀಕರಣ ಮಾಡಿಕೊಂಡು ಅಯೋಧ್ಯೆ. ಅಂತಹ ಅಯೋಧ್ಯೆಯಲ್ಲಿ ರಾಮ ಹುಟ್ಟದ ಅನ್ನುವಂತಹ ಜಾಗದಲ್ಲೇ ನಮ್ಮ ಸಂಸ್ಕೃತಿಯ ಅಸ್ಮಿತೆಯನ್ನೇ ನೀವು ಕಳೆದ್ಬಿಟ್ರೆ, ಗಾಂಧೀಜಿಯವರು, ಮಹಾತ್ಮ ಗಾಂಧೀಜಿಯವರು ಸದಾ ಒಂದು ಮಾತನ್ನು ಹೇಳ್ತಾ ಇದ್ರು. ಅವರು ರಾಮ ಭಜನೆಯನ್ನು ಮಾಡ್ತಾ ಒಳಗಡೆ ಇರೋ ಆತ್ಮಾರಾಮನೇ ನನ್ನ ದೇವರು ಅಂತ ಹೇಳ್ತಾ ಇದ್ರು. ಅದಕ್ಕೆ ಯಾವಾಗಲೂ ರಾಮ ಅಂತ ಇದ್ರು. ಅಂದರೆ ಭಾರತ ದೇಶದಲ್ಲಿ, ಉತ್ತರ ಭಾರತದಲ್ಲಿ ಹೋಗಿ ನೀವು ಹುಟ್ಟಿದಾಗಲಿ ಸತ್ತಾಗಲಿ ಅವ್ರು ಏನು ಹೇಳ್ತಾರೆ ಅಂದರೆ ರಾಮನಾಮ ಸತ್ಯ ಹೈ ಅಂತ ಹೇಳ್ತಾರೆ. ರಾಮನಾಮವೇ ಸತ್ಯ ಅಂತ. ಇಂತಹ ಭಾರತ ಸಂಸ್ಕೃತಿಯಲ್ಲಿ ಹಾಸುಹೊಕ್ಕಾಗಿರುವ ಭಾರತದ್ದೇ ಆಗಿರುವಂತಹ ಒಂದು ರಾಮನ ಮಂದಿರ ಜನ್ಮಸ್ಥಾನದಲ್ಲಿ ಇಲ್ಲ ಅಂತಂದರೆ ಅದು ಎಷ್ಟು ಹಾಸ್ಯಾಸ್ಪದವಾದದ್ದು. ಬೇರೆ ಧರ್ಮದವರಿಗೆ ತಮ್ಮದೇ ಆದಂತಹ ಎರಡು ಪವಿತ್ರ ಸ್ಥಾನಗಳು ಎಲ್ಲರಿಗೂ ಇದೆ. ಆದರೆ ಈ ಹಿಂದೂಗಳಿಗೆ ತಮ್ಮ ಅಸ್ಮಿತೆಯ ಭಾಗವಾದ, ನೀವಿಡೀ ಭಾರತ ಕಂಡ ಓಡಾಡಿ, ಎಲ್ಲಿ ಹೋದರೂ ರಾಮನ ಚರಿತ್ರೆಯನ್ನು ಹೇಳ್ತಾರೆ. ಇಡೀ ಏಷ್ಯಾ ಖಂಡ ಓಡಾಡಿ ಅಲ್ಲೆಲ್ಲ ರಾಮನ ಚರಿತ್ರೆಯನ್ನು ಹೇಳ್ತಾರೆ. ಆದರೆ ಆ ರಾಮನ ಚರಿತ್ರೆಗೆ ಕಾರಣವಾದಂತಹ ಜಾಗದಲ್ಲೇ ಒಂದು Ram Mandhir ಇಲ್ಲದೆ ಹೋದರೆ ಏನನ್ನಿಸ್ತದೆ? ನಮ್ಮ ಸಂಸ್ಕೃತಿಗೆ ಒಂದು ಅಸ್ಮಿತೆ ಇಲ್ಲ ಅನ್ನಿಸ್ಬಿಡೋದಿಲ್ವಾ? ಹಾಗಾಗಿ ಒಂದು ಸಂಸ್ಕೃತಿಯ ಅಸ್ಮಿತೆ ಅಂತಂದರೆ ಆ ಸಂಸ್ಕೃತಿಯ ಪ್ರಧಾನ ಅಂಗಭೂತವಾದಂತಹ ವಿಚಾರ ಎಲ್ಲಿಂದ ಹುಟ್ಕೊಳ್ತೋ ಆ ಜಾಗದಲ್ಲಿ ಒಂದು ಆ ಅಸ್ಮಿತೆಗೆ ಪೂರಕವಾದಂತಹ ಒಂದಷ್ಟು ಇತಿಹಾಸ ಇರಬೇಕು, ಒಂದಷ್ಟು ನಮ್ಮ ಸ್ಮಾರಕಗಳಿರಬೇಕು, ಒಂದಷ್ಟು ಸಂಸ್ಕೃತಿ ಇರಬೇಕು, ಒಂದಷ್ಟು ಪರಂಪರೆ ಇರಬೇಕು. ಹೀಗೆ ನಮ್ಮ ಇತಿಹಾಸ, ಪರಂಪರೆ, ಸಂಸ್ಕೃತಿ ಎಲ್ಲವೂ ಅಯೋಧ್ಯೆಯಲ್ಲಿ ಗುರುತಿಸ್ಕೊಂಡಿದ್ರೂ ಕೂಡ ಅಯೋಧ್ಯೆಯಲ್ಲೇ Ram Mandhir ಇಲ್ಲದೆ ಹೋದರೆ ಹಿಂದೂ ಸಂಸ್ಕೃತಿಗೆ ಅಸ್ಮಿತೆಯಲ್ಲಿ? ನೀವೆಲ್ಲೋ ವಿಯೆಟ್ನಾಮಲ್ಲಿ, ಕಾಂಬೋಡಿಯಾದಲ್ಲಿ, ಈಜಿಪ್ಟಲ್ಲಿ, ಬೇರೆ ಬೇರೆ ದೇಶದಲ್ಲಿ ರಾಮನ ಬಗ್ಗೆ ಚರಿತ್ರೆ ಹೇಳ್ತಾರೆ. ಇಡೀ ಭಾರತದಲ್ಲಿ ರಾಮನ ಚರಿತ್ರೆ, ರಾಮ ಇಲ್ಲಿ ಬಂದಿದ್ದ, ರಾಮ ಇಲ್ಲಿ ಕುಳಿತುಕೊಂಡಿದ್ದ, ರಾಮ ಇಲ್ಲಿ ಮಾತನಾಡಿದ್ದ ಅಂತ ಹೇಳ್ತಾರೆ. ರಾಮ ಬಾಣ ಹೊಡೆದಿದ್ದ ಜಾಗ ಅಂತ ತೋರಿಸ್ತಾರೆ. ಆದರೆ ರಾಮ ಹುಟ್ಟಿದ ಜಾಗದಲ್ಲೇ ಅವನಿಗೇನು ಇಲ್ಲದೆ ಹೋದರೆ ನಿಮ್ಮ ಅಸ್ಮಿತೆಯ ಪ್ರಶ್ನೆ ಬಂದ್ಬಿಡ್ತದದು. ಹಾಗಾಗಿ Ram Mandhir ರಾಮ ಜನ್ಮಭೂಮಿಯಲ್ಲಿ ಇರುವುದು ನಿಜವಾಗಿಯೂ ಭಾರತದ ಹಿಂದೂಗಳ ಅಸ್ಮಿತೆಯಾಗಿತ್ತು, ಅಸ್ಮಿತೆಯ ಪ್ರಶ್ನೆಯಾಗಿತ್ತು. ಸೊ ಹಾಗಾಗಿ ಅದು ಅತ್ಯಂತ ಪ್ರಮುಖವಾದ ವಿಚಾರ ಅಂತ ನಾವಾದರೂ ಭಾವಿಸ್ತೀವಿ. ನಮ್ಮ ಭಾರತೀಯ ಪುರಾಣಗಳ ಪ್ರಕಾರ, ವೇದ ಧರ್ಮಗಳು, ಉಪನಿಷತ್ತುಗಳು, ಧರ್ಮಶಾಸ್ತ್ರಗಳ ಆಗಮಗಳ ಪ್ರಕಾರ ನಮಗೆ ಪವಿತ್ರವಾದಂತಹ ಮೋಕ್ಷದಾಯಕವಾದಂತಹ, ನಮ್ಮ ಭಾರತೀಯರ ಮೂಲ ಉದ್ದೇಶವೇ ಮೋಕ್ಷವನ್ನು ಪಡ್ಕೋಬೇಕು ಅಂತ. ಧರ್ಮ, ಅರ್ಥ, ಕಾಮ, ಮೋಕ್ಷ. ಏನನ್ನಾದರೂ ಮಾಡು, ಧರ್ಮದಲ್ಲಿ ಮಾಡು, ಅದರಿಂದ ಹಣವನ್ನು ಸಂಪಾದನೆ ಮಾಡು, ಅದರಿಂದ ಆಸೆಗಳನ್ನು ಪೂರೈಸ್ಕೋ, ಆದರೆ ಕಡೆಯಲ್ಲಿ ನೀನು ಮೋಕ್ಷಕ್ಕೆ ಹೋಗಲೇಬೇಕು ಅನ್ನುವಂತಹ ಪಂಥ ನಮ್ಮ ಭಾರತೀಯರದು. ಈ ದೇಹಕ್ಕಿಂತ ವಿಶಿಷ್ಟನಾದ ಆತ್ಮ ಇದ್ದಾನೆ, ಅವನು ಮೋಕ್ಷಕ್ಕೆ ಹೋಗಬೇಕು ಅನ್ನುವಂತಹ ಭಾರತೀಯ ಪಂಥದಲ್ಲಿ ಏಳು ಮೋಕ್ಷದಾಯಕವಾದ ಕ್ಷೇತ್ರಗಳನ್ನು ಗುರುತಿಸಿದ್ದಾರೆ ಪುರಾಣಗಳಲ್ಲಿ. ಅದು ಯಾವ್ಯಾವುದು? ಅಯೋಧ್ಯ, ಮಥುರಾ, ಮಾಯಾ, ಕಾಶಿ, ಕಾಂಚಿ, ಅವಂತಿಕಾ, ಪುರಿ, ದ್ವಾರಾವತಿ ಚೈವ ಸಪ್ತೈತೆ ಮೋಕ್ಷದಾಯಿಕಾಹ. ಇಡೀ ಭಾರತದಲ್ಲಿ ಎಲ್ಲಾದರೂ ಇರು, ಎಷ್ಟು ವರ್ಷವಾದರೂ ಬಾಳು, ಒಂದು ಬಾರಿಯಾದರೂ ಈ ಜಾಗಕ್ಕೆ ಹೋಗಿದ್ರೆ ನೀನು ಪುಣ್ಯಪ್ರಾಪ್ತಿಯಾಗಿ ನಿನ್ನ ಪಾಪಗಳನ್ನೆಲ್ಲ ಕಳ್ಕೊಂಡು ನೀನು ಮೋಕ್ಷಕ್ಕೆ ಹೋಗ್ತೀಯಾ ಅನ್ನುವಂತಹ ನಂಬಿಕೆ ಭಾರತದಲ್ಲಿದೆ. ಯಾಕೆ ಈ ನಂಬಿಕೆ ಬಂತು? ಯಾಕೆ ಈ ನಂಬಿಕೆ ಬಂತು ಅಂದರೆ ಸಾಕ್ಷಾತ್ ದೇವರುಗಳು ಇಲ್ಲಿ ಅವತಾರವನ್ನು ಮಾಡಿ ವಾಸ ಮಾಡಿದ್ರು ಅನ್ನುವಂತಹ ನಂಬಿಕೆ. ಆದ್ದರಿಂದಲೇ ಈ ಸಪ್ತ ಮೋಕ್ಷ ಕ್ಷೇತ್ರಗಳು ಅಂತ ನೀವು ಉದಾಹರಣೆಗೆ ನೋಡಿ, ಅಯೋಧ್ಯ, ಅಯೋಧ್ಯ ಅಂದರೆ ಅಯೋಧ್ಯ, ಅದು ಉತ್ತರ ಪ್ರದೇಶದಲ್ಲಿದೆ. ಅದು ಮಾಯಾ, ಮಾಯಾಪುರ್, ಅದು ಉತ್ತರ ಪ್ರದೇಶದಲ್ಲಿದೆ. ಅದನ್ನು ಪ್ರಯಾಗ್ ಅಂತಲೂ ಕೂಡ ಕರೀತಾರೆ, ಆ ಪಕ್ಕದಲ್ಲೇ ಮಾಯಾಪುರ್ ಅಂತ ಇದೆ. ಅಯೋ ಅಯೋಧ್ಯ, ಮಥುರ, ಮಥುರಾ ಉತ್ತರ ಪ್ರದೇಶದಲ್ಲಿ ಕೃಷ್ಣ ಹುಟ್ಟಿದ ಜಾಗ, ಅಯೋಧ್ಯ ರಾಮ ಹುಟ್ಟಿದ ಜಾಗ, ಇವೆರಡೂ ಶ್ರೀಮನ್ನಾರಾಯಣನ ಅವತಾರಗಳು, ಸಾಕ್ಷಾತ್ ಭಗವಂತನೇ ಹುಟ್ಟಿದ ಜಾಗ ಆಯಿತು. ಅಯೋಧ್ಯ, ಮಥುರಾ, ಮಾಯಾ ಹೇಳಿದ ಮಾಯಾಪುರ. ಕಾಶಿ, ಕಾಶಿಯಲ್ಲಿ ಸದಾಶಿವ ಶ್ರೀ ವಿಶ್ವನಾಥನೇ ಅಲ್ಲಿದ್ದಾನೆ, ರಾಮ ಓಡಾಡಿದ ಜಾಗ. ಅಲ್ಲಿ ದಶರಥ ತನ್ನ ಅಶ್ವಮೇಧವನ್ನು ಮಾಡಿದ ದಶಾಶ್ವಮೇಧ ಘಾಟ್ ಅಲ್ಲಿದೆ.
ಹನುಮಂತ ಇದ್ದ ಜಾಗ. ಸೊ ಹೀಗಾಗಿ ಕಾಶಿ ಸಾಕ್ಷಾತ್ ಪರಮ ಪವಿತ್ರವಾದದ್ದು, ಅದು ಉತ್ತರ ಪ್ರದೇಶದಲ್ಲಿದೆ. ಅಯೋಧ್ಯ, ಮಥುರಾ, ಮಾಯಾ, ಕಾಶಿ. ಕಾಂಚಿ ಅದು ದಕ್ಷಿಣ ಭಾರತದಲ್ಲಿದೆ, ತಮಿಳುನಾಡಲ್ಲಿರುವಂತಹ ಕಾಂಚೀಪುರಂ. ಅಲ್ಲಿ ನೀವು ವರದರಾಜ ಸ್ವಾಮಿ ಇದ್ದಾನೆ, ಸಾಕ್ಷಾತ್ ಕಾಮಾಕ್ಷಿ ದೇವಿ ಇದ್ದಾಳೆ. ಆಮೇಲೆ ಅಲ್ಲಿ ಕೈಲಾಸನಾಥ ಪೆರುಮಾಳ್, ವೆಂಕ್ ವೈಕುಂಠನಾಥ ಪೆರುಮಾಳ್ ದೇವಾಲಯಗಳಿವೆ. ಕಾಂಚಿ. ಅವಂತಿಕ, ಅವಂತಿಕ ಅನ್ನೋದು ಮಧ್ಯಪ್ರದೇಶದಲ್ಲಿರುವಂತಹ ಮಹಾಕಾಲನ ಸನ್ನಿಧಿ. ಅಲ್ಲಿ ಸಾಕ್ಷಾತ್ ಕಾಲಕಾಲನಾದಂತಹ ಮಹಾಕಾಲ ಸದಾಶಿವ ಅಲ್ಲಿದ್ದಾನೆ, ಶಿವ ಇದ್ದಾನಲ್ಲಿ. ಮತ್ತು ಪುರಿ ದ್ವಾರಾವತಿ, ದ್ವಾರಾವತಿ ಪುರಿ ಅಂದರೆ ಸಾಕ್ಷಾತ್ ಕೃಷ್ಣ ವಾಸ ಮಾಡ್ತಾ ಇದ್ದಂತಹ ಗುಜರಾತಿನಲ್ಲಿರುವಂತಹ ದ್ವಾರಕೆ. ಯಾಕೆ ಇವೆಲ್ಲ ಮೋಕ್ಷದಾಯಕವಾದವು ಅಂದರೆ ಸಾಕ್ಷಾತ್ ಭಗವಂತ ಇಲ್ಲಿ ಇದ್ದು ವಾಸ ಮಾಡಿದ ಜಾಗಗಳಿವೋ, ಅಲ್ಲೇ ಅವರಿದ್ದರು. ಆ ಜಾಗಕ್ಕೆ ನಾವು ಹೋದರೆ ನಾವು ಮುಕ್ತಿಯನ್ನು ಹೊಂದುತ್ತೀವಿ ಅನ್ನೋ ನಂಬಿಕೆ. ಹಾಗಾಗಿ ಆ ಪಟ್ಟಿಯಲ್ಲೂ ಕೂಡ ಯಾವುದು ಫಸ್ಟ್ ಇರೋದು? ಅಯೋಧ್ಯ. ಮರ್ಯಾದಾ ಪುರುಷೋತ್ತಮನಾದಂತಹ Sita ಲಕ್ಷ್ಮಣ ಭರತ ಶತ್ರುಘ್ನ ಸಮೇತನಾದಂತಹ ರಾಮ ಇದ್ದಿದ್ದ ಜಾಗ ಅದು. ಹಾಗಾಗಿ ಅಯೋಧ್ಯೆಗೆ ಅತ್ಯಂತ ಶ್ರೇಷ್ಠತ್ವವನ್ನು ನಮ್ಮ ಭಾರತೀಯ ಪುರಾಣಗಳಲ್ಲಿ ಕೊಡಲಾಗಿದೆ. ಅಯೋಧ್ಯೆಯಲ್ಲೇ ರಾಮ ಹುಟ್ಟಿದ್ದು ಯಾಕೆ ಅನ್ನೋದಕ್ಕೆ ಅದು ಒಂದು ವಿಶೇಷವಾದಂತಹ ಕಾರಣವನ್ನು Ramayana ದಲ್ಲೇ ಹೇಳಿದ್ದಾರೆ. ಅಯೋಧ್ಯೆ ಹೇಗಿತ್ತು, ಯಾಕೆ ಅಯೋಧ್ಯೆ ಅತ್ಯಂತ ಪವಿತ್ರವಾಗಿತ್ತು ಅಂತ Ramayana ದಲ್ಲೇ ಹೇಳಿದ್ದಾರೆ. ದೇವತೆಗಳೆಲ್ಲರೂ ಕೂಡ ಸಾಕ್ಷಾತ್ ಬ್ರಹ್ಮದೇವನನ್ನು ಕೂಡಿಕೊಂಡು ನಾರಾಯಣನ ಹತ್ರ ಹೋಗ್ತಾರೆ. ಈ ಭೂಮಿಯಲ್ಲಿ ರಾಕ್ಷಸರ ಕಾಟ ಜಾಸ್ತಿ ಇರೋದ್ರಿಂದ ನೀನು ಅವತಾರವನ್ನು ಮಾಡಬೇಕು ಅಂತ ಪ್ರಾರ್ಥನೆಯನ್ನು ಮಾಡ್ತಾರೆ. ಹಾಗೆ ನೀವು ಇದರಲ್ಲಿ ನೋಡಿರ್ಬೋದು, ರಾಮ ಏನು ರಾಮನಾಮ ನಾರಾ ಪಾರ ಇದು ಬರ್ತದೆ, ಏನು Ramayana ಅಂತ, ರಾಮನಾಮ Ramayana ಅಂತ ಬರ್ತದೆ. ಶುದ್ಧ ಬ್ರಹ್ಮ ಪರಾತ್ಪರ ರಾಮ, ಕಾಲಾತ್ಮಕ ಪರಮೇಶ್ವರ ರಾಮ ಅನ್ನುವಾಗ ಬ್ರಹ್ಮಾದ್ಯಮರ ಪ್ರಾರ್ಥಿತ ರಾಮ ಅಂತ ಬರ್ತದೆ. ಬ್ರಹ್ಮಾದಿ ಅಮರರೆಲ್ಲ ಹೋಗಿ ಆ ನಾರಾಯಣನನ್ನು ಪ್ರಾರ್ಥನೆ ಮಾಡ್ತಾರೆ, ನೀನು ಅವತಾರವನ್ನು ಮಾಡಬೇಕು ಭೂಮಿಯಲ್ಲಿ ಅಂತ. ಎಲ್ಲಿ ಮಾಡಬೇಕು ಅಂತ ಕೇಳಿದಾಗ ಅಲ್ಲಿ ಸಾಕ್ಷಾತ್ ದಶರಥನ ಪುತ್ರನಾಗಿ ನಾನು ಅವತಾರವನ್ನು ಮಾಡ್ತೇನೆ, ನಗರಗಳಲ್ಲಿ ಶ್ರೇಷ್ಠವಾದ ಅಯೋಧ್ಯೆಯಲ್ಲಿ ನಾನು ಅವತಾರವನ್ನು ಮಾಡ್ತೇನೆ ಮತ್ತು Ramayana ವೇ ವೇದವಾಗುತ್ತೆ ಅಂತ. ವೇದ ಪ್ರಾಚೇತಸಾದಾಸೀತ್ ಸಾಕ್ಷಾತ್ ರಾಮಾಯಣಾತ್ಮನ ಅಂತ ಹೇಳಿ ಈ Ramayana ವೇ ವೇದಕ್ಕೆ ಸಮಾನವಾಗಿ ಆಯಿತು ಅನ್ನೋದನ್ನು ಹೇಳ್ತಾರೆ. ನಿಮಗೆ ಕಿಷ್ಕಿಂಧಾಕಾಂಡದಲ್ಲಿ, ಅಂದರೆ ಕಿಷ್ಕಿಂಧಾಕಾಂಡ ಅಂತೀನಿ, ಬಾಲಕಾಂಡದಲ್ಲಿ ಒಂದು ಅಯೋಧ್ಯೆಯ ವರ್ಣನೆ ಬರ್ತದೆ. ಯಾಕೆ ಅನ್ನೋದನ್ನು ಕೂಡ ಅಲ್ಲೇ ಹೇಳಿದ್ದಾರೆ. ಸರ್ವಾಪೂರ್ವಂ ಇಯಂ ಯೇಷಾಂ ಆಸೀತ್ ಕೃಷ್ಣ ವಸುಂಧರ ಪ್ರಜಾಪತಿ ಮುಪಾದಾಯ ನೃಪಾಣಾಂ ಜಯಶಾಲಿನಾಂ ಅಂತ ಆರಂಭಿಸಿ ಅಲ್ಲಿ ಹೇಳ್ತಾರೆ. ಏನಪ್ಪ ಅಂತ ಕೇಳಿದ್ರೆ, ಒಂದು ಈ ಅಯೋಧ್ಯ ಅನ್ನೋ ಒಂದು ನಗರ ಇದೆಯಲ್ಲ, ಅಲ್ಲಿ ಏನಾಗಿತ್ತು ಅಂತ ಕೇಳಿದ್ರೆ, ಹಿಂದೆ ಅಯೋಧ್ಯ ನಾಮ ನಗರಿ ತತ್ರಾಸೀಲ್ ಲೋಕವಿಶ್ರುತ. ಅದೆಲ್ಲಿದೆ ಅಂದರೆ ಕೋಸಲಾ ತೀರದಲ್ಲಿದೆ ಅಂತ. ಕೋಸಲೋ ನಾಮ ಮುದಿತಃ ಸ್ಥಿತೋ ಜನಪದೋ ಮಹಾನ್ ನಿವಿಷ್ಟಃ ಸರಯೂ ತೀರೆ, ಸರಯೂ ನದಿಯ ತೀರದಲ್ಲಿ ಪ್ರಭೂತ ಧನಧಾನ್ಯವಾನ್, ಅತ್ಯಂತ ಶ್ರೇಷ್ಠವಾದಂತಹ ಹಣ ಧಾನ್ಯಗಳು ಎಲ್ಲ ಬೆಳೀತಾ ಇದ್ದ ಜಾಗ ಇತ್ತು. ಅಲ್ಲಿ ಅಯೋಧ್ಯ ನಾಮ ನಗರಿ ತತ್ರಾಸೀ ಲೋಕವಿಶ್ರುತ ಮನುನಾ ಮಾನವೇನ್ ಮಾನವೇಂದ್ರೇಣ ಯಾಪುರಿ ನಿರ್ಮಿತಾಸ್ಮಯಂ. ನಮ್ಮನ್ನೆಲ್ಲ ಮಾನವರು ಅಂತ ಕರೀತಾರೆ. ಯಾಕಂದರೆ ನಾವೆಲ್ಲ ಹುಟ್ಟಿದ್ದು ಮನುವಿನಿಂದ ಅಂತ. ಮನು ನಮ್ಮ ಪುರಾಣಗಳ ಪ್ರಕಾರ ಮನು ಮತ್ತು ಶತರೂಪ ಅನ್ನೋರು ಮೊದಲ ಗಂಡು ಮತ್ತು ಮೊದಲ ಹೆಣ್ಣು. ಬ್ರಹ್ಮ ಸೃಷ್ಟಿ ಮಾಡಿದಾಗ ಮೊದಲನೆಯ ಗಂಡು ಯಾವತ್ತು ಸೃಷ್ಟಿಯಾಯಿತೋ ಆವತ್ತಿನಿಂದಲೂ ಅಯೋಧ್ಯ ಇದೆ ಅನ್ನೋದಕ್ಕೋಸ್ಕರ ಅಯೋಧ್ಯೆಗೆ ಮಹತ್ವ. ಅಂತಹ ಅಯೋಧ್ಯೆಯಲ್ಲಿ ಸುಳ್ಳೇಳೋರು ಇರಲಿಲ್ವಂತೆ, ದೀರ್ಘಾಯುಸ್ಸಿನಿಂದ ಕೂಡದೇ ಇರೋರು ಯಾರೂ ಇರಲಿಲ್ವಂತೆ, ಯಾರೂ ಸಾಯ್ತಾ ಇರಲಿಲ್ವಂತೆ. ಕರೆಕ್ಟಾಗಿ ನೂರು ವರ್ಷ ಅವರಿಗೆ ವೇದೋಕ್ತವಾದ ಆಯುಷ್ಯ ಎಷ್ಟಿತ್ತೋ ಅಷ್ಟಿರ್ತಿದ್ರು, ರೋಗಗಳಿರಲಿಲ್ಲ, ಅಲ್ಲೆಲ್ಲ ಸಿದ್ಧರಿದ್ದರು, ಸಾಧ್ಯರಿದ್ದರು. ಅಂತಹ ಒಂದು ಜಾಗದಲ್ಲಿ ಅಲ್ಲಿ ಬಹಳ ಏನು ಆ ನಗರದಲ್ಲಿ ಎಲ್ಲ ರೀತಿಯಾದಂತಹ ಯಜ್ಞಗಳು ನಡೆದಿತ್ತು. ವಿಶ್ವಾಮಿತ್ರಾದಿ ಸಮಸ್ತರು ಮಾಡಿದ್ರು, ಹೋಮ ಹವನಗಳನ್ನೆಲ್ಲ ಮಾಡಿದ್ರು. ಅಷ್ಟು ಪುಣ್ಯವಾದ ನಗರಿಯಾಗಿತ್ತು. ಅಲ್ಲಿ ಯೋಧಾನಾಂ ಅಗ್ನಿಕಲ್ಪಾನಾಂ ಪೇಸಲಾನಾಂ ಅಮರ್ಷಿಣಾಂ ಸಂಪೂರ್ಣ ಕೃತವಿದ್ಯಾನಾಂ ಗುಹಾ ಕೇಸರಿಣಿಮಾ ಕೇಸರಿಣಾಂ ಇವ ಅಂತ ಹೇಳಿ ಅಲ್ಲಿ ಎಲ್ಲರೂ ಸುಖವಾಗಿದ್ದರು. ಪರಮಾತ್ಮನಿಂದ ಅನುಗ್ರಹಿತವಾದ ಯಜ್ಞಭೂಮಿಯಾಗಿತ್ತು. ಅಲ್ಲಿ ಮನುವೇ ಅದನ್ನು ನಿರ್ಮಾಣ ಮಾಡಿದ್ದ. ಮೊದಲ ಮನುಷ್ಯನಿಂದ ಹಿಡಿದು ಇವತ್ತಿನ ತನಕ ಮನುಷ್ಯರಿದ್ದರು. ಹಾಗಾಗಿ ರಾಮ ತೀರ್ಮಾನವನ್ನು ಮಾಡಿ ತನ್ನ ನಾಲ್ಕು ಭಾಗಗಳಿಂದ ರಾಮ ಲಕ್ಷ್ಮಣ ಭರತ ಶತ್ರುಘ್ನಾಗಿ ಅಲ್ಲೇ ಹುಟ್ಟಿದ ಅನ್ನೋದು Ramayana ದಲ್ಲಿ ಬರುವಂತಹ ವಿಚಾರ. ಭಾರತದ ಪುರಾಣಗಳಲ್ಲಿ ಒಂದು ಪರಿಕಲ್ಪನೆ ಇದೆ, ಪೂರ್ಣಾವತಾರ ಮತ್ತು ಅಂಶಾವತಾರ ಅಂತ ಎರಡು ಪರಿಕಲ್ಪನೆ. ಪೂರ್ಣಾವತಾರ ಅಂತಂದರೆ ಸಾಕ್ಷಾತ್ ಭಗವಂತನೇ ಇಳಿಯೋದು. ಅಂಶಾವತಾರ ಅಂತಂದರೆ ಕೇವಲ ಇನ್ನೊಬ್ಬರ ಮೇಲೆ ಆವೇಶ ಆಗಿ ಮುಗಿಸೋದು. ಇನ್ನೊಂದು ಕೆಲವೇ ಕ್ಷಣಕಾಲ ಇದ್ದು ಹೋಗುವಂಥದ್ದು. ಉದಾಹರಣೆಗೆ ಮತ್ಸ್ಯಾವತಾರದಲ್ಲಿ ಮತ್ಸ್ಯ ಸಮುದ್ರದ ನೀರಲ್ಲಿ ಉತ್ಪತ್ತಿಯಾದ ಒಂದು ಕ್ಷಣದಲ್ಲಿ ಭೂಮಿಯನ್ನು ಕಾಪಾಡ್ದ ಹೊರಟೋದ. ಅಂದರೆ ಎಷ್ಟೊತ್ತು ಅದರ ಅವತಾರ ನೋಡಿದವರು ಯಾರು? ಕೆಲವೇ ಕೆಲವು ಜನ. ಕೂರ್ಮಾನೋ ಹಾಗೇನೆ, ಮಂದರ ಪರ್ವತದ ಕಡೆಯುವ ಕಾಲದಲ್ಲಿ ಅದು ಕೆಳಗಡೆ ಇತ್ತು ಅಷ್ಟೇ. ವರಾಹಾವತಾರ ಆ ಕ್ಷಣದಲ್ಲಿ ಬಂದು ಹಿರಣ್ಯಾಕ್ಷನನ್ನು ಸಂಹಾರ ಮಾಡಿ ಹೊರಟೋದ. ನೃಸಿಂಹಾವತಾರದಲ್ಲಿ ಹಿರಣ್ಯಕಶಿಪುವಿನ ಸಂಹಾರ ಸಾಯಂಕಾಲ ಆಯಿತು, ಆ ಕ್ಷಣ ಅವನು ಅದೃಶ್ಯನಾದ. ಅದೇ ಥರ ವಾಮನಾವತಾರದಲ್ಲಿ ಬಲಿಯಿಂದ ದಾನವನ್ನು ಪಡೆದು ತ್ರಿವಿಕ್ರಮನಾದ, ಆ ಕ್ಷಣ ಅವನು ಹೊರಟೋದ. ಹಾಗೆ ಎಲ್ಲವೂ ಆಗೋಯ್ತು. ಭಾರ್ಗವರಾಮನು ಆವೇಶಾವತಾರ, ಅವನ ಮೇಲೆ ಆವೇಶ ಆಯಿತು, ಕಾರ್ತವೀರ್ಯಾರ್ಜುನ ಸಂಹಾರ ಆಯಿತು, ಮುಗಿದೋಯ್ತು. ಆದರೆ ರಾಮ ಹಾಗಲ್ಲ.
ರಾಮ ಮನುಷ್ಯನ ರೀತಿಯಲ್ಲಿ ಇದ್ದು ನಮ್ಮೆಲ್ಲರ ಜೊತೆಯಲ್ಲಿ ಓಡಾಡ್ತಾ ಇಡೀ ಭರತಖಂಡವನ್ನೆಲ್ಲ ಓಡಾಡಿ ಪವಿತ್ರ ಮಾಡ್ದ. ಹಾಗಾಗಿ ರಾಮನ ಅವತಾರಕ್ಕೆ ವಿಶೇಷವಾದಂತಹ ಒಂದು ವಿಚಾರ. ಯಾಕಂದರೆ ಇದು ಬೇರೆ ಯಾವ ಅವತಾರದಲ್ಲೂ ಇದನ್ನು ಮಾಡಿಲ್ಲ. ಶಿವ ಅನೇಕ ಅವತಾರಗಳನ್ನು ತಗೊಂಡಿದ್ದಾನೆ. ಶಿವನ ಲೀಲೆಗಳಿದೆ, ಇಪ್ಪತ್ತೈದು ಲೀಲೆ ಇದೆ ಶಿವಂದು. ಅದರಲ್ಲಿ ಇವಾಗ ಉದಾಹರಣೆಗೆ ಅಂಧಕಾಸುರ ಸಂಹಾರ ಲೀಲೆ, ಕಲ್ಯಾಣ ಸುಂದರ ಲೀಲೆ, ಕಾಮದಹನ ಲೀಲೆ, ಅದೇ ಥರ ಚಂದ್ರಚೂಡ ಲೀಲೆ, ಅದೇ ಥರ ಏನು ಆನೆಯ ರೂಪದಲ್ಲಿ ಗಜಾಸುರ ಸಂಹಾರ ಲೀಲೆ, ಅದೇ ಥರ ಸಂಹ ತಾಂಡವ ಲೀಲೆ ಅಂತ ಬೇಕಾದಷ್ಟು ಶಿವನ ಅವತಾರಗಳು ಇದೆ, ಶಿವನ ಲೀಲೆಗಳು ಇದೆ. ಆದರೆ ಇದು ಯಾವುದೂ ಸಾಮಾನ್ಯ ಜನರ ಜೊತೆಲಿ ಆಗಲೇ ಇಲ್ಲ. ಆದರೆ ರಾಮ ಮತ್ತು ಕೃಷ್ಣ ಅವತಾರಗಳಲ್ಲಿ ದೇವರೇ ಬಂದು ಸಾಮಾನ್ಯ ಜನಗಳ ಜೊತೆಯಲ್ಲಿ ಬೆರೆತ ಇಲ್ಲೆಲ್ಲ ಓಡಾಡ್ದ, ಭರತಖಂಡದಲ್ಲೆಲ್ಲ ಓಡಾಡಿದ್ರು. ಹಾಗಾಗಿ ರಾಮ ಮತ್ತು ಕೃಷ್ಣನ ಅವತಾರಕ್ಕೆ ಭಾರತದಲ್ಲಿ ಅತ್ಯಂತ ವಿಶಿಷ್ಟವಾದ ಸ್ಥಾನ ಇದೆ. ಯಾಕೆ ಅಂದರೆ ತಮ್ಮ ಜೊತೆಯಲ್ಲಿ ಮನುಷ್ಯನಾಗೇ ಇದ್ದು ತಮ್ಮ ಜೊತೆಯಲ್ಲಿ ಓಡಾಡಿದಂತಹ ಅವತಾರ ಅಂದರೆ ಅದು ರಾಮ ಅವತಾರ. ರಾಮ ಪ್ರತಿದಿನ ರಾಮನನ್ನು ನೆನೆಸ್ಕೊಂಡ್ರೆ ರಾಮನ ಆದರ್ಶಗಳನ್ನು ಎಲ್ಲರೂ ಅನುಮಾನ ಮಾಡಬೇಕು ಅಂತ ಇದ್ದಾರೆ. ರಾಮನ ಒಂದು ಪ್ರೀತಿ ಏನು ಕೃತಯುಗದಿಂದ ಹಿಡಿದು ಇಲ್ಲಿಯ ತನಕ ಆ ರಾಮನ ಪ್ರೀತಿ, ಅವನ ಮರ್ಯಾದಾಶೀಲತ್ವ, ಅವನ ಗುಣಗಳನ್ನು ಜನ ಫಾಲೋ ಮಾಡ್ತಾ ಇರೋದ್ರಿಂದ ಇದು ಜಾಸ್ತಿನೇ ಆಗ್ತಾ ಇದೆ. ಒಂದು ಬಾರಿ ಅಯೋಧ್ಯೆಗೆ ಹೋದ್ರೇ ಸಮಸ್ತ ಬ್ರಹ್ಮಹತ್ಯಾದಿ ದೋಷಗಳೆಲ್ಲ ಹೋಗಿ ಅವರಿಗೆ ಮೋಕ್ಷ ದೊರಕುತ್ತೆ ಅಂತ. ಈ ದೇಶದಲ್ಲಿ ಒಂದು ದೊಡ್ಡ ನಂಬಿಕೆ ಏನು ಅಂತಂದರೆ ಪಾಪ ಪುಣ್ಯಗಳ ಲೆಕ್ಕಾಚಾರ ಎಲ್ಲ ಮೋಕ್ಷಕ್ಕೋಸ್ಕರ. ಮೋಕ್ಷವೇ ಸಿಗುವಾಗ ಪಾಪ ಪುಣ್ಯಗಳೇನಾಗುತ್ತೆ, ಅದರ ಲೆಕ್ಕವೇ ಇರೋದಿಲ್ಲ. ಎಲ್ಲ ಪಾಪಗಳು ಹೋಗಿ ಮೋಕ್ಷ ಸಿಗುತ್ತೆ. ಹಾಗಾಗಿ ಒಂದು ಬಾರಿ ಸರಯೂ ನದಿಯಲ್ಲಿ ಸ್ನಾನ, Hanuman ಗಡಿಯಲ್ಲಿ Hanuman ದರ್ಶನದ ಮೂಲಕ ಒಂದು ಬಾರಿ ರಾಮನ ದರ್ಶನವನ್ನು ಮಾಡಿದ್ರೆ, ಒಂದು ಬಾರಿ ರಾಮನ ಹೆಸರನ್ನು ಹೇಳಿದ್ರೆ ಅವನಿಗೆ ಖಂಡಿತ ಮೋಕ್ಷ ಉಂಟು ಅನ್ನೋದು ಅಲ್ಲಿನ ನಂಬಿಕೆ. ಇದು ಅಯೋಧ್ಯೆಯಲ್ಲಿ ಸಿಗುವ ಫಲ. ಶಾಸ್ತ್ರಗಳಲ್ಲಿ ಏನು ಹೇಳ್ತದೆ ಅಂದರೆ, ಅನ್ಯಕ್ಷೇತ್ರದಲ್ಲಿ ಮಾಡಿದಂತಹ ಪಾಪಗಳೆಲ್ಲವೂ ಪುಣ್ಯಕ್ಷೇತ್ರದಲ್ಲಿ ವಿನಾಶವಾಗ್ತದೆ ಅನ್ನೋದು ಹೇಳಿದ್ದಾರೆ. ಹಾಗಾಗಿ ಒಂದಕ್ಕೊಂದಕ್ಕೆ ನೋಡಬೇಕು ಅಂತ ಹೇಳಿದ್ರೆ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಬೇರೆ ಬೇರೆ ಫಲಗಳನ್ನು ಹೇಳಿದರೂ ಕೂಡ ಮೋಕ್ಷ ಫಲವನ್ನು ಹೇಳಿರುವಂತಹ ಕ್ಷೇತ್ರವೇ ಅತ್ಯಂತ ದೊಡ್ಡದು. ಹಾಗಾದರೆ ಒಂದು ಕ್ಷೇತ್ರಕ್ಕೆ ಹೋದರೆ ಮಕ್ಕಳು ಹುಟ್ಟುತ್ತೆ ಅಂತ ಹೇಳ್ತಾರೆ, ಇನ್ನೊಂದು ಕ್ಷೇತ್ರದಲ್ಲಿ ಸುಖ ಸಿಗುತ್ತೆ ಅಂತಾರೆ, ಇನ್ನೊಂದು ಕ್ಷೇತ್ರದಲ್ಲಿ ನೆಮ್ಮದಿ ಸಿಗುತ್ತೆ ಅಂತಾರೆ. ಆದರೆ ಎಲ್ಲದಕ್ಕಿಂತ ದೊಡ್ಡದು ಯಾವುದು? ಮೋಕ್ಷವೇ. ಹಾಗಾಗಿ ಮೋಕ್ಷ ಸಿಗುವ ಕ್ಷೇತ್ರ ಅಯೋಧ್ಯೆ ಆಗಿರೋದ್ರಿಂದ ಅನೇಕ ಫಲಗಳನ್ನು ಕೊಡುವ ಕ್ಷೇತ್ರಗಳಿಗಿಂತ ಮೋಕ್ಷ ಕೊಡುವ ಕ್ಷೇತ್ರ ಅತ್ಯಂತ ಶ್ರೇಷ್ಠವಾದದ್ದು ಅನ್ನೋದು ಭಾರತೀಯರ ನಂಬಿಕೆ. ಅಯೋಧ್ಯೆಯಲ್ಲಿ ಮಾಡಬೇಕಾಗಿರೋದು ಅಲ್ಲಿ ಪಾಪಗಳನ್ನು ಮಾಡಬಾರ್ದು.
ಯಾಕೆಂದರೆ ಬೇರೆ ಕ್ಷೇತ್ರಗಳಲ್ಲಿ ಪಾಪವನ್ನು ಮಾಡಿ ಪಾಪ ಕಳ್ಕೊಳ್ಳೋಕೆ ಇಲ್ಲಿಗೆ ಬಂದಿರ್ತಾರೆ ಪುಣ್ಯ ಸಂಪಾದನೆಗೆ. ಹಾಗಾಗಿ ಅತಿ ಶೀಘ್ರದಲ್ಲಿ ಎದ್ದು ಆ ಸರಯೂ ನದಿಯಲ್ಲಿ ಹೋಗಿ ಸ್ನಾನವನ್ನು ಮಾಡಿ Hanuman ಗಡಿಯಲ್ಲಿ ದರ್ಶನವನ್ನು ಮಾಡ್ತಾ ಅಲ್ಲಿ ಒಂದು ಬಾರಿಯಾದರೂ ಒಂದು ಶ್ಲೋಕವನ್ನಾದರೂ Ramayana ದ ಶ್ಲೋಕವನ್ನು ಹೇಳ್ತಾ ಕಡೆಗೆ ರಾಮತಾರಕ ಮಂತ್ರ. ಏನು ರಾಮತಾರಕ ಮಂತ್ರ? ಶ್ರೀರಾಮ್ ಜೈರಾಮ್ ಜಯ ಜಯ ರಾಮ, ಶ್ರೀರಾಮ ಜಯರಾಮ ಜಯ ಜಯ ರಾಮ, ಈ ತಾರಕ ಮಂತ್ರವನ್ನು ಹೇಳ್ತಾ ರಾಮಲಲ್ಲಾನನ್ನು ಹೋಗಿ ದರ್ಶನ ಮಾಡಿ ಅಲ್ಲಿಂದ ಬಂದರೆ ಅವರಿಗೆ ಮೋಕ್ಷ ಗ್ಯಾರಂಟಿ. ಹಿಂದಿನ ಕಾಲದಲ್ಲಿ ಅಯೋಧ್ಯೆಯ ಯಾತ್ರೆಯನ್ನು ಹೇಳಿದ್ದಾರೆ ಕೆಲವೆಲ್ಲ. ಸಾಧ್ಯವಾದರೆ ಅಯೋಧ್ಯೆಗೆ ಹೋಗಿ ಇಳಿ ಇಳಿದು ಅಲ್ಲಿ ಅಯೋಧ್ಯೆಯಲ್ಲಿ ಸ್ನಾನ ಮಾಡಿ, ಕೆಲವಷ್ಟು ಕ್ಷೇತ್ರ ವಿಧಿ ಅಂತಿದೆ, ಅಲ್ಲಿ ದಾನ ಧರ್ಮಾದಿಗಳನ್ನೆಲ್ಲ ಮಾಡಿ, ಅಲ್ಲಿ ಇರೋರಿಗೆ ಊಟವನ್ನು ಹಾಕಿ, ಅಲ್ಲಿ ರಾಮನ ಮಂದಿರದಲ್ಲಿ ಹೋಗಿ ಧ್ಯಾನವನ್ನು ಮಾಡಿ, ಆ ರಾಮ ಮಂದಿರದ ದರ್ಶನಕ್ಕೆ ಒಂದಷ್ಟು ಸಹಾಯವನ್ನು ಮಾಡಿ, ಸಾಧ್ಯವಾದರೆ ಅಲ್ಲಿ ಕಾಶಿ ಕ್ಷೇತ್ರವನ್ನು ನೋಡಿ ದಶಾಶ್ವಮೇಧ ಘಾಟಗಳನ್ನೆಲ್ಲ ನೋಡಿಕೊಂಡು ಬಂದರೆ ಅದು ಅತ್ಯಂತ ಪುಣ್ಯತಮವಾದದ್ದು. ಹಿಂದಿನ ನಂಬಿಕೆಗಳು ಬೇರೆ ಇದೆ, ಈಗಿನ ನಂಬಿಕೆಗಳು ಬೇರೆ ಇದೆ. ಆದರೆ ಎರಡನ್ನೂ ಸಮನ್ವಯ ಮಾಡಿಕೊಳ್ಳೋದು ಒಳ್ಳೆಯದು ಅನ್ನೋದು ನಮ್ಮ ಅಭಿಪ್ರಾಯ. ರಾಮ ಅತ್ಯಂತ ಸರಳವಾದಂತಹವನು. ರಾಮನಿಗೆ ಅತ್ಯಂತ ಪ್ರೀತಿಪಾತ್ರವಾದಂತಹ ಪೂಜೆಗಳು ಅಥವಾ ಪ್ರಸಾದಗಳು ಅಂತ ಕೇಳಿದ್ರೆ ಯಾವುದೇ ನ್ಯಾಚುರಲ್ಲಾಗಿ ನೈಸರ್ಗಿಕವಾಗಿ ಸಿಗುವ ಹೂವನ್ನು ತಗೊಳ್ಳುವಂಥದ್ದು, ರಾಮನಿಗೆ ಅರ್ಪಿಸುವಂಥದ್ದು, ಮತ್ತು ವಿಶೇಷವಾಗಿ ಪಾನಕ, ಅದೇ ರೀತಿ ವಿಶೇಷವಾಗಿ ಕೋಸಂಬರಿ ಇತ್ಯಾದಿಗಳನ್ನು ಮಾಡಿ ರಾಮನಿಗೆ ಅರ್ಪಿಸುವಂಥದ್ದು, ನಾಲ್ಕು ಜನಕ್ಕೆ ಹಂಚ್ಕೊಳ್ಳುವಂಥದ್ದು, ಮತ್ತು ರಾಮನ ಹೆಸರಿನ ರಾಮನಾಮ ಪಾರಾಯಣ. ಭಾಳ ಜನಕ್ಕೆ ಎಷ್ಟೋ ಮಂತ್ರಗಳು ಬರಬೇಕು, ಈ ಮಂತ್ರಗಳಿಗೆಲ್ಲ ಉಪದೇಶ ಬೇಕು. ಅಂದರೆ ಯಾವುದೇ ಒಂದು ಮಂತ್ರವನ್ನು ಹೇಳಬೇಕಾದ್ರೆ ಅದಕ್ಕೆ ಉಪದೇಶ ಬೇಕು. ಆದರೆ ರಾಮನಾಮಕ್ಕೆ ಯಾವ ಉಪದೇಶವೂ ಬೇಡ. ಸದಾಕಾಲ ರಾಮ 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 ಅಂತಂದರೆ ಸಾಕು, ಅದೇ ಮಂತ್ರ. ಅನೇಕ ಮಂತ್ರಗಳಿಗೆ ರಾಮನಾಮ ಸಮ. ಅದಕ್ಕೆ ದಾಸರುಗಳೆಲ್ಲ ಹಾಡ್ತಾರೆ, ಏನು ರಾಮನಾಮ ಪಾಯಸಕ್ಕೆ ಕೃಷ್ಣನಾಮ ಸಕ್ಕರೆ ಅಂತೆಲ್ಲ ಹೇಳ್ತಾ, ನಿನ್ನ ರಾಮ ನಿಮ್ಮ ನಿನ್ನ ನಾಮದ ಬಲ ಹೊಂದಿದ್ದರೆ ಸಾಕು ಅಂತಾರೆ. ನೂರಾರು ಮಂತ್ರಗಳ ಬದಲು ರಾಮನಾಮ ಹೊಂದಿದ್ದರೆ ಸಾಕು ಅಲ್ವೇ? ಆದ್ದರಿಂದ ಜಸ್ಟ್ ರಾಮ ರಾಮ ಅಂದರೆ ಸಾಕು. ಅದಕ್ಕೆ ಮೂರು ಸಲ ರಾಮನಾಮ ಹೇಳಿದ್ರೆ ಒಂದು ಸಹಸ್ರನಾಮ ಹೇಳಿದಷ್ಟು ಫಲ. ಅದು ಹೇಗೆ ಅಂತ ಕೇಳಿದ್ರೆ, ಶ್ರೀರಾಮ ಜಯರಾಮ ಜಯ ಜಯ ರಾಮ ಅಂತ ಈ ರಾಮತಾರಕ ಮಂತ್ರದ್ದೇ ಒಂದು ವಿಶೇಷ. ಹಾಗಾಗಿ ರಾಮತಾರಕನ ಮಂತ್ರವನ್ನು ಹೇಳಿಬಿಟ್ರೆ ಸಾಕು, ಸಹಸ್ರನಾಮಾದಿಗಳು ಹೇಳ್ದಂಗೆ ಆಗ್ಬಿಡ್ತದೆ.